Audio Jungle.
TV forty six Malenadu ವೀಕ್ಷಕರಿಗೆ ನಮಸ್ಕಾರ. ನಾನು ಜೈಭೀಮ್ ಮಂಜುನಾಥ್. ರಸ್ತೆಗೆ ಉಬ್ಬು ನಿರ್ಮಿಸಿ ಅಪಘಾತಗಳನ್ನು ತಪ್ಪಿಸಬೇಕೆಂದು ವಳಲಹಳ್ಳಿ ಬೆಳೆಗಾರರ ಸಂಘದ ವತಿಯಿಂದ ಪಿಡಬ್ಲ್ಯೂ ಇಲಾಖೆಯ ಕಾರ್ಯಪಾಲಕ ಅಭಿಯಂತರರಿಗೆ ಇಂದು ಮನವಿ ಸಲ್ಲಿಸಿದರು. ಪ್ರಸಿದ್ಧ ಪ್ರವಾಸಿ ತಾಣವಾದ ಹೊಸಳ್ಳಿ ಗುಡ್ಡ, ಮೂಕನಮನೆ ಫಾಲ್ಸ್, ಕಾಗಿನೆರೆ ಹಾಗೂ ಧರ್ಮಸ್ಥಳ, ಸುಬ್ರಹ್ಮಣ್ಯ, ಬಿಸ್ಲೆಘಾಟ್ ಕಡೆಗೆ ಪ್ರತಿನಿತ್ಯ ನೂರಾರು ಪ್ರವಾಸಿಗರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ತಿರುಗಾಡುವ ಕರಡಿಗಾಲ ಕೂಡಿಗೆಯ ವೃತ್ತದ ರಸ್ತೆಗೆ ಉಬ್ಬು ಹಾಗೂ ನಾಮಫಲಕಗಳನ್ನು ನಿರ್ಮಿಸಿ ಅಪಘಾತಗಳನ್ನು ತಪ್ಪಿಸಬೇಕೆಂದು ವಳಲಹಳ್ಳಿ ಗ್ರಾಮಸ್ಥರು ಹಾಗೂ ವಳಲಹಳ್ಳಿ ಬೆಳೆಗಾರರ ಸಂಘದವರು ಲೋಕೋಪಯೋಗಿ ಇಲಾಖೆ ಕಾರ್ಯಪಾಲಕ ಅಭಿಯಂತರರಿಗೆ ಮನವಿ ಸಲ್ಲಿಸಿದರು. ಈ ವೃತ್ತದಲ್ಲಿ ವರ್ಷಕ್ಕೆ ಸುಮಾರು ಹತ್ತಕ್ಕೂ ಹೆಚ್ಚು ಅಪಘಾತಗಳಾಗುತ್ತಿದ್ದು, ಈಗಾಗಲೇ ಸ್ಥಳದಲ್ಲಿ ಎರಡು ಜನ ಸಾವನ್ನಪ್ಪಿದ್ದಾರೆ. ಸುಮಾರು ಹತ್ತಕ್ಕೂ ಹೆಚ್ಚು ಜನ ಅಪಘಾತಕ್ಕೀಡಾಗಿ ಕೈಕಾಲುಗಳನ್ನು ಮುರಿದುಕೊಂಡಿದ್ದಾರೆ. ನಾಲ್ಕು ರಸ್ತೆಗಳು ಕೂಡುವ ಈ ವೃತ್ತದ ಎರಡು ರಸ್ತೆಗಳಿಗೆ ಉಬ್ಬುಗಳನ್ನು ನಿರ್ಮಿಸಿ ಅಪಘಾತ ವಲಯ ನಾಮಫಲಕವನ್ನು ಹಾಕಿಸಿ ಈ ಜಾಗದಲ್ಲಿ ಅಪಘಾತವನ್ನು ತಪ್ಪಿಸಬೇಕೆಂದು ಮನವಿ ಮಾಡಿದರು.
ವಿಜಯ್ ಅಂತ ಮಾತಾಡೋದು. ಇಲ್ಲಿ ಕರಡಿಗಾಲ ಮತ್ತು ಹೆತ್ತೂರು ಹೋಗುವ ಮತ್ತು ಹುಬ್ಬಳ್ಳಿ ಜಾತಳ್ಳಿ ಕಡೆಗೆ ಹೋಗುವ ಮತ್ತು ಮಂಗಳೂರು ಕಡೆಗೆ ಹೋಗುವ ರೋಡ್ ಆಗಿರುವುದರಿಂದ ಇಲ್ಲಿ ಎರಡು ಹಂಪ್ಸ್ಗಳನ್ನು ಹಾಕಬೇಕು ಆ ಕಡೆ ಈ ಕಡೆ, ಮತ್ತು ನಾಮ ಫಲಕಗಳನ್ನು ಹಾಕಿ ಇಲ್ಲಿ ಅಪಘಾತಗಳನ್ನು ತಪ್ಪಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ನಮ್ಮ ಈ ಏನು ಕಡ್ಗಾಲ್ ಕೂಡಿಗೆ ಈ ಸರ್ಕಲ್ನಲ್ಲಿ ದಿನನಿತ್ಯ ನೂರಾರು ವಾಹನಗಳು ಓಡಾಡ್ತಾ ಇರ್ತವೆ. ಇದೊಂದು ತುಂಬ ಅಪಾಯಕಾರಿಯಾದಂಥ ಜಾಗ ಅಂತ ಹೇಳ್ಬೋದು. ಇಲ್ಲಿ ದಿನನಿತ್ಯ ನಾಲ್ಕೈದರಿಂದ ಏಳೆಂಟು ಮಕ್ಕಳು ಡೈಲಿ ಶಾಲೆ ಓಡಾಡ್ತಿರ್ತವೆ. ಹಾಗೆ ದಿನನಿತ್ಯ ಶಾಲಾ ಬಸ್ಗಳು, ವೆಹಿಕಲ್ಗಳು ತುಂಬ ಓಡಾಡ್ತಾ ಇರ್ತವೆ. ಇಲ್ಲಿ ಆಲ್ರೆಡಿ ಹಿಂದೆ ಸುಮಾರು ಒಂದು ನಾಲ್ಕೈದು ಅಪಘಾತಗಳಾಗಿ ಒಂದು ಎರಡು ಮೂರು ಜನ ಡೆತ್ ಆಗಿದ್ದಾರೆ. ನಿನ್ನೆ ತಾನೇ ಒಬ್ಬ ಕಾಲು ಕಟ್ಟಾಗಿ ತಾನೇ ಇದಾಗಿದೆ. ಸೊ ಅದರ ಅದರಿಂದ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವೆರಡೂ ರಸ್ತೆಗೆ ಹಂಪ್ಸ್ಗಳನ್ನು ನಿರ್ಮಿಸಿ ವಾಹನವನ್ನು ಸ್ವಲ್ಪ ಅತಿ ವೇಗ ಓಡಾಡ್ತಾ ಇರ್ತಾರೆ, ಅವರಿಗೆ ಒಂದು ಸ್ಪೀಡ್ ಬ್ರೇಕರ್ ಹಾಕ್ಬಿಟ್ಟು ಸ್ವಲ್ಪ ಅಪಘಾತವನ್ನು ತಡೆಗಟ್ಟಬೇಕು ಅಂತ ಅಧಿಕಾರಿಗಳಲ್ಲಿ ಕೇಳ್ಕೊಳ್ತೀವಿ.
ಇದು ಕರಡ್ಗಾಲ್ ಕೊಡುಗೆ ಅಂಥೇಳಿ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಥ ಒಂದು ರಸ್ತೆಯಾಗಿರ್ತದೆ. ಇದು ನಾಲ್ಕು ದಿಕ್ಕುಗಳಿಗೆ ಹೋಗ್ತದೆ. ಒಂದು ವಳಲಹಳ್ಳಿ ಭಾಗಕ್ಕೆ, ಇನ್ನೊಂದು ಅಪ್ ಟು ಮಾರ್ನಳ್ಳಿ ಭಾಗಕ್ಕೆ ಹೋಗ್ತದೆ, ಮತ್ತು ಹೆತ್ತೂರು ಭಾಗಕ್ಕೆ, ಆ ನಂತರದಲ್ಲಿ ಕರಡ್ಗಾಲ ಬ್ಯಾಕ್ರವಳ್ಳಿ ಸಕಲೇಶ್ಪುರಕ್ಕೆ ಹೋಗೋಂಥ ರಸ್ತೆ ಆಗಿರ್ತದೆ. ಈ ಸ್ಥಳದಲ್ಲಿ ಸುಮಾರು ಸುಮಾರು ಒಂದು ಹತ್ತು ಅಪಘಾತಗಳು ನಡೆದು ತುಂಬ ಮಾರಣಾಂತಿಕ ಪೆಟ್ಟು ಬಿದ್ದಿದೆ. ಆದ್ದರಿಂದ ದಯಮಾಡಿ ಇಲಾಖೆಯವರು ಇದಕ್ಕೆ ಸಂಬಂಧಪಟ್ಟಂತೆ ಗಮನವಹಿಸಿ ಎರಡೂ ಭಾಗಕ್ಕೆ ಒಂದು ಏನು ಹಂಸನ್ನು ಹಾಕಿದರೆ ಈ ಒಂದು ಅಪಘಾತವನ್ನು ತಡೆದು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ.
ಈ ಕಡೆ ಸೋಮವಾರಪೇಟೆಗೆ ಹೋಗುತ್ತದೆ, ಸಕಲೇಶಪುರ ಹೋಗ್ತದೆ, ಈ ಕಡೆ ಹೆತ್ತೂರಿಗೆ ಹೋಗ್ತದೆ, ಹಿರಿದನಹಳ್ಳಿ, ಮರನಹಳ್ಳಿ, ಮರ್ಕಳ್ಳಿ, ಹೊಸಳ್ಳಿ, ಚಿನ್ನಳ್ಳಿಗೆ ಹೋಗ್ತದೆ. ಇಲ್ಲಿ ಟೂರಿಸ್ಟುಗಳು ವೆಹಿಕಲು ಸಾವಿರಾರು ಓಡಾಡ್ತವೆ. ಆದರೆ ರಸ್ತೆ ಸರಿ ಇಲ್ಲದ ಕಾರಣ, ಹಂಪ್ಸ್ ಹಾಕಿಲ್ಲದ ಕಾರಣ ಹಲವಾರು ಹಲವಾರು ಅಡಚಣೆಗಳಿಂದ ಆಕ್ಸಿಡೆಂಟ್ಗಳು ಆಗ್ತಾಯಿದೆ. ಮತ್ತು ಈ ಪಿ ಡಬ್ಲ್ಯೂ ಡಿ ಸಂಬಂಧಪಟ್ಟಂತೆ ಸೈಡು ಏನು ಒಂದು ಬೇಲಿ ಬಂದಿದೆ, ಅದು ಕೊಚ್ಚಿರೋದಿಲ್ಲ, ಅದು ಜನಗಳಿಗೆ ಕಾಣೋದಿಲ್ಲ, ಅದು ಒಂದು ಕಾರಣ. ಮತ್ತು ಹಂಪ್ಸ್ ಹಾಕಿಲ್ಲದೆ ಇರುವುದು ಒಂದು ಕಾರಣ. ನಾವು ಹಿಂದೆ ಹಲವಾರು ಬಾರಿ ನಾವು ತಿಳಿಸಿದರೂ ಅವರು ನಮಗೆ ಏನೂ ಬೆಲೆ ಕೊಟ್ಟಿಲ್ಲ. ಅದರಿಂದ ಈಗ ಆಕ್ಸಿಡೆಂಟಾಗಿ ಕೆಲವರು ಸತ್ತೋಗಿದ್ದಾರೆ. ಹಿಂದೆ ಕೆಲವು ಆಕ್ಸಿಡೆಂಟ್ಗಳಾಗಿದ್ದಾವೆ. ಅದನ್ನು ತಡೆಗಟ್ಟಬೇಕು ಅಂದರೆ ಇಲ್ಲಿ ಹಂಪ್ಸ್ ಹಾಕಬೇಕು. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಗಮನ ವಹಿಸಬೇಕು ಅಂತ ನಾವು ಕೇಳಿಕೊಳ್ತೇವೆ.
ಈಗ ಏನು ಈ ಕಡ ಕಡಗಾಲು ಕೂಡ ಸರ್ಕಲ್ ಇದೆ. ಈ ಸರ್ಕಲ್ ಈಗ ಹಲವಾರು ನಮ್ಮ ನಾಯಕರುಗಳು ಏನೇನು ಹೇಳಿದ್ದಾರೆ, ಇದೆಲ್ಲ ಸತ್ಯವಾದ ವಿಚಾರನೆ. ಏಕೆಂದರೆ ವಾರಕ್ಕೊಂದು ಆಕ್ಸಿಡೆಂಟ್ ಆಗ್ತದೆ. ಅಧಿಕಾರಿಗಳಿಗೆ ಏನಾದ್ರು ಮಾನ ಮರ್ಯಾದೆ ಇಲ್ವೇನ್ರಿ? ಆದಷ್ಟು ಬೇಗ ಈ ನಾಯಕರುಗಳು ಏನು ಹೇಳಿದ್ದಾರೆ ಇದನ್ನು ಗಮನಕ್ಕೆ ತಗೊಂಡು ಆ ಕಡೆಗೆ ಈ ಕಡೆಗೆ ಹಂಪ್ಸ್ಗಳ ವ್ಯವಸ್ಥೆ ಮಾಡಿಕೊಡ್ಬೇಕು. ಮಾಡಲಿಲ್ಲ ಅಂತಂದರೆ ಇಲ್ಲಿ ಮತ್ತೆ ಏನಾದ್ರು ಇವತ್ತಿನ ಮುಂದೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನೇರ ಹೊಣೆ ಆಗ್ತಾರೆ. ಮುಂದಿನ ದಿನಗಳಲ್ಲಿ ಯಾವ ಮಟ್ಟದಲ್ಲಿ ಸ್ಟ್ರೈಕ್ ಮಾಡ್ತೀವಿ, ಹೋರಾಟ ಮಾಡ್ತೀವಿ ಅಂತೇಳಿ ನಮ್ಮ ತಾಲೂಕು ಜನತೆ ನೋಡೇ ನೋಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ಕಡೆ ಒಣಗೂರು ಕೂಡರಸ್ತೆ ಇರ್ಬೋದು, ಸೋಮವಾರಪೇಟೆ ಇರ್ಬೋದು, ಮೈಸೂರು ಇರ್ಬೋದು ಹೋಗೋ ರಸ್ತೆ. ಇದರಲ್ಲಿ ಸುಮಾರು ಒಂದು ಐದು ವರ್ಷದಿಂದ ನಾವು ಇಲಾಖೆ ಗಮನಕ್ಕೆ ತಂದು ಸುಮಾರು ಈ ಜಾಗದಲ್ಲಿ ನಮ್ಮ ಕಣ್ ಕಾಣಂಗೆ ಹತ್ತು ಅಪಘಾತಗಳಾಗಿದೆ. ಅಪಘಾತ ಹಪ್ ಹತ್ತು ಅಪಘಾತಗಳಾದ್ರೂ ಈ ಸರ್ಕಾರ ಎಚ್ಚೆತ್ಕೊಂಡಿಲ್ಲ, ಇಲಾಖೆ ಎಚ್ಚೆತ್ಕೊಂಡಿಲ್ಲ. ಇದಕ್ಕೆ ಕೇಳಿದರೆ ಕಾರಣ ಹೇಳ್ತಾರೆ, ಆ ಸ್ಟೇಷನ್ನಿಂದ ಬರಬೇಕು, ಗ್ರಾಮ ಪಂಚಾಯತಿಯಿಂದ ಬರಬೇಕು, ಇಲಾಖೆಯಿಂದ ಬರಬೇಕು. ನಮಗೆ ನಮಗೆ ಹಂಪ್ಸ್ ಹಾಕೋಕ್ಕೆ ಯಾವುದೇ ಥರದ ನಮಗೆ ಸೂಚನೆಗಳಿಲ್ಲ. ಆ ಸೂಚನೆಗೋಸ್ಕರ ಈಗ ಈ ನಿನ್ನೆ ನೋಡಿ, ನಿನ್ನೆಯೂ ಸಂಜೆ ಒಂದು ಅಪಘಾತ ಆಗಿ ಕಾಲು ಎರಡು ಕಟ್ಟಾಗಿ ಮಂಗಳೂರು ಆಸ್ಪತ್ರೆಗೆ ತಗೊಂಡೋಗಿದ್ದಾರೆ. ಮತ್ತು ಇನ್ನೂ ಎರಡು ಮೂರು ಸಾವುಗಳು ಸಹ ಆಗಿದ್ದಾವೆ ಇಲ್ಲಿ ಅಪಘಾತದಿಂದ. ಅದಕ್ಕೋಸ್ಕರ ಈಗ ನಾವೀಗ ಸಂಬಂಧಪಟ್ಟ ಇಲಾಖೆಗೆ ಈಗಲೇ ಖಡಕ್ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ.
ಈ ಸಂದರ್ಭದಲ್ಲಿ ವಳಲಹಳ್ಳಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಎನ್ ಕೆ ದರ್ಶನ್, ಕಾರ್ಯದರ್ಶಿ ಅರುಣ್ಗೌಡ, ಖಜಾಂಚಿ ಹಿರಿದನಹಳ್ಳಿ ಹೂವಣ್ಣಗೌಡ, ಸಂಘಟನಾ ಕಾರ್ಯದರ್ಶಿ ಅನಿಲ್ ಜಾತಹಳ್ಳಿ, ನಿರ್ದೇಶಕರುಗಳಾದ ಬೊಮ್ಮನಹಳ್ಳಿ ವಿಜಯಕುಮಾರ್ ಹಾಗೂ ಹೊಸಳ್ಳಿ ವಿಕ್ಕಿ, ಸಮಾಜ ಸೇವಕರಾದ ವಸಂತ್ ಇದ್ದರು.